ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಸುಗ್ಗಿ ಕುಣಿತ ಕಲಾವಿದ ಕರ್ಕಿ ಶೀಕಾರದ ಗಣಪುಗೌಡ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಸಾಧಕರ ಮನೆಗೆ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮದಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಪರಿಷತ್ತಿನ ಹಿರಿಯ ಸದಸ್ಯ ಜನಾರ್ದನ್ ಕಾಣ್ಕೋಣ್ಕರ್ ಮಾತನಾಡಿ, ಗಣಪುಗೌಡ ಅವರು ದೇಶದಾದ್ಯಂತ ಸುಗ್ಗಿ ಕುಣಿತವನ್ನು ಪರಿಚಯಿಸಿದ ಕಲಾವಿದರು. ಇವರಿಗೆ ಜಾನಪದ ಅಕಾಡೆಮಿ ಪ್ರಶಸ್ತಿ ಬಂದಿರುವುದು ಜಾನಪದ ಕಲೆಗೆ ನಿಜವಾಗಿ ಸಂದ ಗೌರವವಾಗಿದೆ ಎಂದರು.
ಗಣಪುಗೌಡರವರಿಗೆ ದೇವರು ಐಶ್ವರ್ಯ, ಆರೋಗ್ಯ ಮತ್ತು ಅವರ ಜೀವನ ಮುಂದೆ ಅತ್ಯುತ್ತಮವಾಗಿ ಸಾಗಲಿ ಅಂತ ಹೇಳಿ ನಾನು ಅವರಿಗೆ ಧನ್ಯವಾದ.
ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ ಮಾತನಾಡಿ, ದೇಶದ ವಿವಿಧ ಭಾಗಗಳಿಗೆ ಹೋಗಿ ಸುಗ್ಗಿ ಪ್ರದರ್ಶನ ನೀಡಿರುವ ಗಣಪುಗೌಡ ಅವರ ಸಾಧನೆ ಮಹತ್ವಪೂರ್ಣವಾದುದು. ಅವರಿಗೆ ಸಾಹಿತ್ಯ ಪರಿಷತ್ತಿನಿಂದ ಗೌರವವನ್ನು ಸಲ್ಲಿಸಲಾಗುತ್ತಿದೆ. ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗುವಂತಾಗಲಿ ಎಂದರು.
ಈಗ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅವರ ಸಾಧನೆಯನ್ನು ನಾವು ಕೇಳಿದರೆ ನಿಜವಾಗೂ ಆಶ್ಚರ್ಯ ಪಡುವಂಥದ್ದು. ಬೇರೆ ಬೇರೆ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿ ಅಲ್ಲಿಯೂ ಕೂಡ ಅವರ ಸುಗ್ಗಿ ಕುಣಿತದ ಪ್ರದರ್ಶನವನ್ನು ನೀಡಿ, ಡೆಲ್ಲಿಯಲ್ಲಿ ಈಗಾಗಲೇ 16, ಈಗಾಗಲೇ 7 ಸಲ ಅವರು ಡೆಲ್ಲಿಯಲ್ಲಿ ಹೋಗಿ ಸುಗ್ಗಿ ಕುಣಿತ ಪ್ರದರ್ಶನವನ್ನು ನೀಡಿರುವಂಥದ್ದು.
7 ಸಲ.
ನಿಜವಾಗೂ ನಾವು ನಮ್ಮ ಹತ್ತಿರದವರನ್ನು ಗುರುತಿಸುವುದು ಅಥವಾ ನಮಗೆ ಗೊತ್ತಾಗೋದು ಲೇಟ್ ಆಗ್ತದೆ, ಭಾಳ ತಡ ಆಗ್ತದೆ. ಇವರು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿರುವಂಥದ್ದನ್ನು ಯಾವತ್ತೂ ಗುರುತಿಸಬೇಕಾಗಿತ್ತು ಮತ್ತು ಇನ್ನೂ ದೊಡ್ಡ ಗೌರವಗಳು ಅವರಿಗೆ, ಪ್ರಶಸ್ತಿಗಳು ಸಿಗಬೇಕಿತ್ತು. ಆದರೂ ಕೂಡ ಈಗ ಸಿಕ್ಕಿದೆ. ಯಾಕೆಂದರೆ ಯಾರೆಲ್ಲ ಸಾಧನೆಯನ್ನು ಮಾಡ್ತಾರೋ ಆ ಸಾಧನೆಗೆ ಒಂದಲ್ಲ ಒಂದು ದಿನ ಪ್ರಶಸ್ತಿ ಸಲ್ಲುವಂಥದ್ದು ಖಂಡಿತ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. ಯಾಕೆಂದರೆ ಯಾವುದೇ ಒಂದು ವಶೀಲಿಯೋ, ಯಾವುದೇ ಒಂದು ಅವರು ಬೇರೆಯವರನ್ನು ಕೇಳುವಂಥದ್ದು ಆ ಒಂದು ವಿಭಾಗದಲ್ಲಿ ಖಂಡಿತ ಅವ್ರ ಮನಸ್ಸನ್ನು ಕೂಡ ಮಾಡುವಂಥವರಲ್ಲ. ಅಂಥವರಿಗೆ ಈ ಪ್ರಶಸ್ತಿ ಬಂದಿರುವಂಥದ್ದು ನಿಜವಾಗಿ ಆ ಒಂದು ಕಲೆಗೆ ಸಂದಿದಂಥ ಗೌರವ ಅನ್ನುವಂಥದ್ದು. ಈವರೆಗೆ ಅವರ ಸಾಧನೆಯ ಪಥವನ್ನು ನಾವು ಗುರುತಿಸಿ ಇನ್ನೂ ಹೆಚ್ಚಿನ ಅವರಿಗೆ ಗೌರವಗಳು, ಸನ್ಮಾನಗಳು ಎಲ್ಲ ವ್ಯವಸ್ಥೆಯಿಂದ ಸಿಗಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಒಂದು ಸಾಧನೆಗೆ ನಮ್ಮ ಸಾಹಿತ್ಯ ಪರಿಷತ್ತಿಂದ ನಾವು ವಿಶೇಷವಾಗಿ ಗೌರವವನ್ನು ಸಲ್ಲಿಸಿ ಅವರಿಗೆ ನಿಮಗೆ ಅಭಿನಂದಿಸುವ ಕೆಲಸವನ್ನು ಮಾಡ್ತಾ ಇದ್ವಿ.
ಕಸಾಪ ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ, ಸದಸ್ಯರಾದ ಮಾಸ್ತಿಗೌಡ, ಮಹೇಶ್ ಭಂಡಾರಿ, ಕೇಶವ್ ಶೆಟ್ಟಿ, ಸಾಧನಾ ಬರ್ಗಿ, ಮೀನಾಗೌಡ ಅವರು ಗಣಪುಗೌಡ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಗಣಪುಗೌಡ ಅವರ ಕುಟುಂಬದ ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಗಣಪಗೌಡರಿಗೆ ಸಾಹಿತ್ಯ ಪರಿಷತ್ತು ಮತ್ತು ಕುಟುಂಬದ ಮತ್ತು ತಮ್ಮೆಲ್ಲರ ಪರವಾಗಿ ಗೌರವವನ್ನು ಸಲ್ಲಿಸಿ ಈಗ ಅವರನ್ನು ಇದು ಮಾಡಲಾಗಿದೆ. ಹಾಗಾಗಿ ಅವರಿಗೆ ನಮ್ಮ ಸಾಹಿತ್ಯ ಪರಿಷತ್ತು ಮತ್ತು ತಮ್ಮೆಲ್ಲರ ಪರವಾಗಿ ಅಭಿನಂದನೆ.
ಮತ್ತು ಭಾಳ ಸಂತೋಷದ ಒಂದು ವಿಚಾರ. ಜಾನಪದ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂಥ ಸಾಧನೆಯನ್ನು ಮಾಡಿ ಈ ಒಂದು ಪ್ರಶಸ್ತಿಯನ್ನು ಅವರು ತಮ್ಮ ಮುಡಿಗೆ ಏರಿಸಿಕೊಂಡಿದ್ದಾರೆ. ಸಾಧನೆಗೆ ಅಸಾಧ್ಯವಾದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಒಂದು ಛಲ ಇದ್ದರೆ ನಾವು ಯಾವುದನ್ನಾದರೂ ನಾವು ಮಾಡ್ಬೋದು ಹೇಳುವುದನ್ನು ಗಣಪಗೌಡರು ಇವತ್ತು ಡೆಲ್ಲಿಯಲ್ಲಿ ಹೋಗಿ 7 ಬಾರಿ ಅನೇಕ ಪ್ರದರ್ಶನವನ್ನು ನೀಡಿ ನಮ್ಮ ಈ ಊರಿಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ, ಮನೆಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಒಂದು ಅವರ ಒಂದು ಸಾಧನೆ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗಲಿ ಅಂತೇಳಿ ನಾನು ಹೇಳ್ತೇನೆ.
ಒಂದು ವಿಶ್ವಕ್ಕೆ ಬಂದಿದ್ದು ಮತ್ತು ಅದು ಬಹಳ ಒಂದು ವಜನೆಯನ್ನು ಪಡೆದು ಅವರು ಕೊಡೋದ್ರ ಮೂಲಕ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರಿಗೆ ಮತ್ತು ಅವರ ಹೆಂಡತಿ ಮತ್ತು ಮಕ್ಕಳಿಗೆ. ಯಾಕೆಂತಂದರೆ ನಾವು ಈ ಮಹಿಳಾ ದಿನಾಚರಣೆ ಈ ತಿಂಗಳಲ್ಲಿ ನಾವು ಬಹಳ ಗಮನಿಸಬೇಕು ಏನಂತಂದರೆ, ಒಬ್ಬ ಮಹಿಳೆ ಜೊತೆಗಿಲ್ಲದೆ ಇದ್ದರೆ ಆ ಸಾಧನೆಯನ್ನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಸ್ಫೂರ್ತಿಯಾಗಿ ನಿಂತಂಥವ್ರು ಅನ್ನೋದನ್ನು ಗಣಪಗೌಡರು ಭಾಳ ಸ್ಪಷ್ಟವಾಗಿ ನಮಗೆ ಹೇಳಿದ್ದಾರೆ ನಗುಮುಖದಿಂದಲೇ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಗಣಪಗೌಡರಿಗೆ ಮತ್ತು ಅವರು ಇನ್ನು ಮುಂದೆ ಈ ಥರದ ಸಾಧನೆಗೆ ಬೇರೆ ಬೇರೆ ಪ್ರಶಸ್ತಿಗಳು ಹುಡುಕಿಕೊಂಡು ಬರಲಿ, ಆ ಮೂಲಕವಾಗಿ ಈ ಒಂದು ಊರು ಪ್ರಸಿದ್ಧಿಯನ್ನು ಪಡಲಿ ಅಂತ ಆಶಿಸ್ತಾ, ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಈ ಥರದ ಗೌರವವನ್ನು ಸಲ್ಲಿಸಿದ್ದಕ್ಕೆ ನಮಗೆ ನಿಜಕ್ಕೂ ಖುಷಿಯಾಗಿದೆ. ಈ ಥರದ ಪ್ರಶಸ್ತಿಯನ್ನು ಮತ್ತೆ ಮತ್ತೆ ಕೊಡುವ ಹಾಗೆ ಆಗಲಿ, ನಮಗೂ ಆ ಒಂದು ಇದು ಸಿಗಲಿ, ಅವಕಾಶ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ.
ಶ್ರೀಯುತ ಗಣಪಗೌಡರವರು ಕಳೆದ ಹಲವಾರು ವರ್ಷಗಳಿಂದ, ಹಲವಾರು ದಶಕಗಳಿಂದ ಇಲ್ಲಿ ಸುಗ್ಗಿ ಕುಣಿತದ ಮೂಲಕ ಹೆಸರುವಾಸಿಯಾಗಿದ್ದಾರೆ. ನೂರಾರು ಸಾವಿರಾರು ಜನ ಯುವಕರಿಗೆ ಅವರು ಸುಗ್ಗಿ ಕುಣಿತದ ಒಂದು ಮಾದರಿಯನ್ನು ಹೇಳಿಕೊಟ್ಟು ಆ ಒಂದು ಸುಗ್ಗಿ ಕುಣಿತದ ಕಲೆಯನ್ನು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಆ ಮೂಲಕ ಆ ಒಂದು ಜಾನಪದ ಕಲೆ ಇಂದು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಬೆಳವಣಿಗೆಯನ್ನು ಈ ಭಾಗದಲ್ಲಿ ಕಾಣ್ತಾ ಇದೆ. ಈ ಭಾಗದ ಸುಗ್ಗಿ ಕುಣಿತ ನಮ್ಮ ತಾಲೂಕಿನಾದ್ಯಂತ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿದೆ. ಅದರಲ್ಲಿ ನಮ್ಮ ಗಣಪಗೌಡರವರ ಕೊಡುಗೆ ಬಹಳ ದೊಡ್ಡದು ಅನ್ನುವಂಥದ್ದನ್ನು ನಾವೆಲ್ಲ ಮರೆಯಬಾರದು. ಅದೇ ರೀತಿ ಸರ್ಕಾರ ಮತ್ತು ಜಾನಪದ ಅಕಾಡೆಮಿಯು ಕೂಡ ಅವರನ್ನು ಗೌರವಿಸಿದೆ. ಅದೇ ರೀತಿ ನಮ್ಮ ಸಾಹಿತ್ಯ ಪರಿಷತ್ತು ಗೌರವಿಸಿದೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆ.
Nagaraj Naik, Nudisiri news, Honnavar.